ಇವತ್ತು ಸುಲಭವಾಗಿ ಮನೆಯಲ್ಲೇ paneerbiriyani ಮಾಡೋಣ. ಅನ್ನ ಸಾರು ತಿಂದು ಬೋರ್ ಆಗಿದೆಯಾ? ಏನಾದರೂ ಮಕ್ಕಳಿಗೆ ಹೊಸದನ್ನು ಮಾಡಿಕೊಡ್ಬೇಕು ಅಥವಾ ಮನೆಯವರಿಗೆಲ್ಲ ಏನಾದರೂ ಸರ್ಪ್ರೈಸ್ ಆಗಿ ಮಾಡಬೇಕು ಅಥವಾ ವಿಶೇಷವಾಗಿ ಗೆಸ್ಟ್ ಬರ್ತಾ ಇದ್ದಾರೆ ಅವ್ರಿಗೆ ಏನನ್ನಾದರೂ ಸರ್ವ್ ಮಾಡಬೇಕು ಅಂತಂದರೆ ಖಂಡಿತ ಈ ರೆಸಿಪಿ ಟ್ರೈ ಮಾಡಿ ನೋಡಿ. ಮಾಡೋದು ಸುಲಭ, ತುಂಬಾ ರುಚಿಯಾಗಿರುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. Layer layer ಥರ ಆಗಿ ತುಂಬ ಟೇಸ್ಟಿಯಾಗಿ ಒಳ್ಳೆ ಪರಿಮಳಯುಕ್ತವಾಗಿರುವಂತಹ ಈ paneerbiriyani ಮಾಡೋದು ಹೇಗೆ ನೋಡೋಣ ಬನ್ನಿ. ಇದನ್ನು ಮಾಡಲಿಕ್ಕೆ ನಾನು ಎರಡು ಕಪ್ಪಿನಷ್ಟು ಬಾಸ್ಮತಿ ರೈಸನ್ನು ತೊಗೊಂಡಿದ್ದೀನಿ. ಬಾಸ್ಮತಿ ರೈಸ್ ತೊಗೊಂಡ್ರೆ ಉದುರುದ್ರಾಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಆದಷ್ಟು ಬಾಸ್ಮತಿ ರೈಸನ್ನು ಇದಕ್ಕೆ ಯೂಸ್ ಮಾಡಿ ಚೆನ್ನಾಗಿ ಇದನ್ನೊಂದು ಎರಡು ಮೂರು ಸಲ ತೊಳೆದ್ಬಿಟ್ಟು ಒಂದು ಇಪ್ಪತ್ತು ನಿಮಿಷ ಇದನ್ನು ನೆನೆಸಿಟ್ಕೋಬೇಕು. ನೆನೆಯೋದ್ರಿಂದ ಉದುರಾಗಿ ಬರುತ್ತೆ ಮತ್ತು ಬೇಗನೂ ಬೇಯುತ್ತೆ ಅಂತ ಹೇಳಿ ಇದನ್ನು ನೆನೆಸೋದು. ಇವಾಗ ಒಂದು ಮಿಕ್ಸಿಂಗ್ ಬೌಲಿಗೆ ದಪ್ಪವಾಗಿರುವಂತಹ ಮೊಸರು, ತಾಜಾ ಮೊಸರನ್ನು ಸೇರಿಸ್ತಾ ಇದ್ದೀನಿ. ತುಂಬ ತೆಳು ಮೊಸರು ಬೇಡ, ಗಟ್ಟಿ ಮೊಸರನ್ನು ಹಾಕ್ಕೊಳ್ಳಿ. ಇದಕ್ಕೊಂದು ಅರ್ಧ ಚಮಚ ಅರಿಶಿಣ, ಒಂದು ಅರ್ಧ ಚಮಚ ಅಚ್ಚ ಖಾರದ ಪುಡಿ, ಒಂದು ಅರ್ಧ ಚಮಚ ಧನಿಯಾ ಪುಡಿ ಅಥವಾ ಕೊತ್ತಂಬರಿ ಪುಡಿಯನ್ನು, ಮತ್ತು ಒಂದು ಅರ್ಧ ಚಮಚ ಬಿರಿಯಾನಿ ಪೌಡರ್. ನಾನಿದು ಹೊರಗಡೆಯಿಂದ ತಂದಿರುವಂತಹ ಬಿರಿಯಾನಿ ಪೌಡರ್ ಯೂಸ್ ಮಾಡಿರೋದು. ಇದಿಲ್ಲ ಅಂತ ಆದರೆ ಗರಂ ಮಸಾಲ ಹಾಕ್ಕೋಬೋದು, ತೊಂದರೆ ಇಲ್ಲ. ಒಂದು ಚಮಚದಷ್ಟು ಕಸೂರಿ ಮೇಥಿಯನ್ನು ಕೈನಲ್ಲಿ ತಿಕ್ಕಿ ಈ ರೀತಿ ಪುಡಿ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೊಸರನ್ನು ಬೀಟ್ ಮಾಡ್ಕೋಬೇಕು. ಅದರಲ್ಲಿರುವಂತಹ ಗಂಟನ್ನೆಲ್ಲ ತೆಕ್ಕೊಂಡು ಇಲ್ಲಿ ನಾನು ಪನ್ನೀರನ್ನು ಕ್ಯೂಬ್ ಕ್ಯೂಬ್ ಆಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಹೆಚ್ಚಿರುವಂತಹ ಪನ್ನೀರನ್ನು ಮೊಸರಿನ ಮಿಶ್ರಣಕ್ಕೆ ಸೇರಿಸ್ಬಿಟ್ಟು ಒಂದು ಅರ್ಧ ಚಮಚ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದು ನೆನೆಯೋದಕ್ಕೆ ಬಿಡಿ. ಇದು ಸಹ ಒಂದು ಇಪ್ಪತ್ತು ನಿಮಿಷ ನೆನೀಲಿ. ಪನ್ನೀರಿಗೆ ಉಪ್ಪು ಖಾರ ಎಲ್ಲ ಹಿಡಿದ್ರೆ ಚೆನ್ನಾಗಾಗತ್ತೆ. ಹಾಗಾಗಿ ಯಾರಿಗೆಲ್ಲ ಪನ್ನೀರ್ ಇಷ್ಟ ಅವರೆಲ್ಲ ನನಗೆ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡಿ, ಆಯಿತಾ? ಚೆನ್ನಾಗಿ ಮಿಕ್ಸ್ ಮಾಡಿ ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ಇಲ್ಲಿ ಒಂದು ಎರಡು ಚಮಚದಷ್ಟು ತಾಜಾ ಹಾಲನ್ನು ತೊಗೊಂಡಿದ್ದೀನಿ. ಹಾಲಿಗೆ ಸ್ವಲ್ಪ ಕೇಸರಿ ದಳಗಳನ್ನು ಹಾಕ್ಕೊಂಡು ನೆನೆಸಿಟ್ಕೋತಾ ಇದ್ದೀನಿ. ಇದನ್ನು ಈ ಬಿರಿಯಾನಿಗೆ ಹಾಕೋದ್ರಿಂದ ಒಳ್ಳೆ ಪರಿಮಳ ಆಗುತ್ತೆ ಮತ್ತು ಒಳ್ಳೆ ಬಣ್ಣದಲ್ಲಿ ಸಹ ಬರುತ್ತೆ. ಈ ಕಡೆ ನಾನೊಂದು ಆರು ಆರು ಏಳು ಕಪ್ಪು ನೀರು, ನೀರಿನ ಪ್ರಮಾಣ ಇಲ್ಲಿ ಹೆಚ್ಚು ಕಡಿಮೆ ಆದರೂ ನಡೆಯುತ್ತೆ. ನೀರನ್ನು ಕುದೀಲಿಕ್ಕೆ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ನೀರು ಕುದೀತಾ ಇದೆ ಅಂತ ಅನ್ನುವಾಗ ಇದಕ್ಕೆ ಒಂದು ಪಲಾವ್ ಎಲೆ, ಒಂದು ಎರಡು ತುಂಡಿನಷ್ಟು ಚಕ್ಕೆ, ಒಂದು ಎರಡು ಲವಂಗ, ಒಂದು ಎರಡು ಏಲಕ್ಕಿ ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ನಾವು ಅಕ್ಕಿಯನ್ನು ಹಾಕಿ ಅನ್ನವನ್ನು ಮಾಡ್ಕೊಳ್ಳೋಣ. ಇದನ್ನೆಲ್ಲ ಹಾಕಿ ಅನ್ನ ಮಾಡೋದ್ರಿಂದ ಪರಿಮಳ ಆಗಿ ಚೆನ್ನಾಗಾಗತ್ತೆ. ಹಾಗಾಗಿ ಅಕ್ಕಿ ಏನು ನೆನೆಸಿಟ್ಕೊಂಡಿದ್ದೀವಲ್ಲ ಅದರಲ್ಲಿ ನೀರನ್ನೆಲ್ಲ ಬಸಿದು ಅಕ್ಕಿಯನ್ನು ಮಾತ್ರ ನಾನು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಓಪನ್ ಪ್ಯಾನ್ನಲ್ಲಿ ಅಕ್ ಅನ್ನವನ್ನು ಮಾಡಿಕೊಂಡು ಬಿರಿಯಾನಿ ಮಾಡೋದ್ರಿಂದ ತುಂಬ ಉದುರುದ್ರಾಗಿ ಚೆನ್ನಾಗಿ ಬರುತ್ತೆ. ಒಂದು ಅರ್ಧ ಚಮಚ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಇಲ್ಲಿ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಅನ್ನವನ್ನು ಮಾಡ್ಕೋಬೇಕಾಗತ್ತೆ. ತುಂಬ ಬೇಗನೆ ಆಗುತ್ತೆ, ನೆನೆಸಿರ್ತೀವಲ್ಲ, ಹಾಗಾಗಿ ಕಂಪ್ಲೀಟಾಗಿ ಇದು ಕುಕ್ ಆಗೋದು ಬೇಡ. ಒಂದು ಏಯ್ಟಿ ಪರ್ಸೆಂಟ್ ನೋಡಿ ಇಷ್ಟಾದ ತಕ್ಷಣ ಇದನ್ನು ತೆಗೆದಿಟ್ಕೊಂಡ್ಬಿಡಿ. ಪೂರ್ತಿಯಾಗಿ ಅನ್ನ ಮಾಡೋದು ಬೇಡ. ಮತ್ತು ನಾವು ಬಿರಿಯಾನಿ ಒಟ್ಟಿಗೆ ಹಾಕಿ ದಮ್ ಕಟ್ಟೋದ್ರಿಂದ ತುಂಬ ಮೆದುವಾಗಿಬಿಡುತ್ತೆ. ಹಾಗಾಗಿ ಪೂರ್ತಿಯಾಗಿ ಆ ಒಂದು ಏಯ್ಟಿ ಪರ್ಸೆಂಟ್ ಬೆಂದ ತಕ್ಷಣ ಅದನ್ನು ತೆಗೆದ್ಬಿಡಿ. ಇದನ್ನು ಮಾಡಲಿಕ್ಕೆ ನಾನಿವತ್ತು Agaro Royal Enameled Cast Iron five litre ಇರುವಂತಹ ಕ್ಯಾಸರೋಲ್ ವಿತ್ ಲಿಡ್ ಇರುವಂತಹ ಒಂದು ಕ್ಯೂಟ್ ಆಗಿರುವಂತಹ ಕುಕ್ಕಿಂಗ್ ಪಾಟನ್ನು ತರಿಸಿದ್ದೀನಿ. ಇದು ಯಾವುದೇ ಕೆಮಿಕಲ್ ಕೋಟಿಂಗ್ ಇರೋದಿಲ್ಲ, ಬೇಗ ಹೀಟ್ ಆಗುತ್ತೆ, ತುಂಬ ಹೆವಿ ವೆಯ್ಟ್ ಇದೆ. ಹಾಗೆ ಇದನ್ನು ನೀವು ಗ್ಯಾಸ್ ಸ್ಟವ್ ಮೇಲೆ, ಇಂಡಕ್ಷನ್ ಮೇಲೆ, ಓವನಲ್ಲಿ ಸಹ ಯೂಸ್ ಮಾಡ್ಬೋದು. ಏನು ನೀವು ಪ್ರೀ ಸೀಸನ್ಡ್ ಆಗಿರುತ್ತೆ, ಸೀಸ್ನಿಂಗ್ ಮಾಡಬೇಕು ಅದೆಲ್ಲ ಏನೂ ಇಲ್ಲ. ಈ ರೀತಿ ಬಿರಿಯಾನಿಗಳನ್ನು ಮಾಡಲಿಕ್ಕೆ, ದಾಲ್ ಮಾಡೋಕ್ಕೆ, ಹುಳಿ, ಸಾಂಬಾರ್ ಮತ್ತು ಪಾಸ್ತಾ ಈ ರೀತಿದೆಲ್ಲ ಮಾಡೋದಕ್ಕೆ ಇದು ತುಂಬಾ ಚೆನ್ನಾಗಿರುವಂತಹ ಪಾತ್ರೆ. ಎಲ್ಲರ ಮನೆ ಅಡುಗೆ ಮನೆಯಲ್ಲಿ ಖಂಡಿತ ಇದೊಂದಿರಬೇಕು. ದಪ್ಪ ತಳ ಇರೋದ್ರಿಂದ ಬೇಗ ತಳ ಸಹ ಹಿಡಿಯೋದಿಲ್ಲ. ಇದಕ್ಕೆ ಹೆವಿಯಾಗಿರುವಂತಹ ಒಂದು ಲಿಡ್ಡನ್ನು ಸಹ ಕೊಟ್ಟಿದ್ದಾರೆ. ನಾನು ಇವತ್ತು ಇದರಲ್ಲೇ ಪನ್ನೀರ್ ಬಿರಿಯಾನಿಯನ್ನು ಮಾಡ್ತಾಯಿದ್ದೀನಿ. ಈಗ ಪಾತ್ರೆಗೆ ಎರಡು ಚಮಚದಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಬಿಸಿ ಆದಮೇಲೆ ಇದಕ್ಕೊಂದು ಎರಡು ಚಮಚ ಎಣ್ಣೆ ಹಾಕ್ಕೋಬೋದು. ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಒಂದನ್ನು ಯೂಸ್ ಮಾಡಿದ್ರೂ ನಡೆಯುತ್ತೆ, ಅಥವಾ ಈ ರೀತಿ ಎರಡು ಹಾಕಿದ್ರೂ ಆಗುತ್ತೆ. ಬಿಸಿ ಆದಮೇಲೆ ಒಂದು ಪಲಾವ್ ಎಲೆ, ಒಂದು ಸ್ಟಾರ್ ಹೂವು ಹಾಕ್ತಾಯಿದ್ದೀನಿ, ಎರಡು ಏಲಕ್ಕಿ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಚಕ್ಕೆ, ಒಂದು ಎರಡು ಲವಂಗವನ್ನು ಹಾಕ್ಕೊಂಡು ಒಂದು ಅರ್ಧ ಚಮಚದಷ್ಟು ಶಾಹಿ ಜೀರವನ್ನು ಹಾಕ್ತಾಯಿದ್ದೀನಿ. ಇದಿದ್ದರೆ ಹಾಕ್ಕೊಳ್ಳಿ, ಬಟ್ ಹಾಕಿದ್ರೆ ಪರಿಮಳ ತುಂಬಾ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಸಣ್ಣದಾಗಿ ಉದ್ದಗೆ ತೆಳ್ಳಗೆ ಹೆಚ್ಚಿರುವಂತಹ ಎರಡು ಈರುಳ್ಳಿಯನ್ನು ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಾ ಮಾಡುವಾಗ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಆದರೆ ರುಚಿ ಮಾತ್ರ ಖಂಡಿತ ತುಂಬ ಚೆನ್ನಾಗಿರುತ್ತೆ. ಇನ್ನು ಹೋಟೆಲಲ್ಲೆಲ್ಲ ತಿನ್ನುವಂತಹ ಬಿರಿಯಾನಿ ಏನಿರುತ್ತೆ ಅದೇ ರೀತಿಯೇ ಇರುತ್ತೆ. ಹೆಚ್ಚಿರುವಂತಹ ಈರುಳ್ಳಿಯನ್ನು ಸೇರಿಸಿ ಈರುಳ್ಳಿಯನ್ನು ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ಚೆನ್ನಾಗಿ ಅದು ಈರುಳ್ಳಿ ಹುರಿದ ನಂತರ ಇದಕ್ಕೆ ಒಂದು ಚಮಚದಷ್ಟು ನಾನೇ ಕುಟ್ಟಿ ಪುಡಿ ಮಾಡಿ ಜಜ್ಜಿ ಪೇಸ್ಟ್ ಮಾಡಿಟ್ಕೊಂಡಿರುವಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಅದನ್ನು ಹಸಿ ವಾಸನೆ ಹೋಗೋ ತನಕ ಹುರಿದು ಒಂದು ಹೆಚ್ಚಿರುವಂತಹ ಟೊಮೆಟೊ, ಎರಡು ಸೀಳಿರುವಂತಹ ಹಸಿ ಮೆಣಸಿನ್ಕಾಯಿನ ಹಾಕಿ ಒಂದು ಅರ್ಧ ಚಮಚ ಅರಿಶಿಣ, ಒಂದು ಅರ್ಧ ಚಮಚ ಅಚ್ಚ ಖಾರದ ಪುಡಿ. ಇಲ್ಲಿ ಪನ್ನೀರ್ ಮಿಶ್ರಣಕ್ಕೂ ನಾವು ಖಾರ ಹಾಕಿರೋದ್ರಿಂದ ನೋಡಿಕೊಂಡು ಹಾಕ್ಕೊಳ್ಳಿ. ಅಲ್ಲಿ ಎಲ್ಲ ಅರ್ಧ ಅರ್ಧ ಚಮಚ ಹಾಕಿದ್ದೀವಿ, ಉಳಿದಂಥ ಅರ್ಧ ಚಮಚ ಇಲ್ಲಿ ಹಾಕಿದರೆ ಆಯಿತು. ಒಂದು ಅರ್ಧ ಚಮಚ ಧನಿಯಾ ಪುಡಿ ಅಥವಾ ಕೊತ್ತಂಬರಿ ಪುಡಿಯನ್ನು ನಾನಿಲ್ಲಿ ಸೇರಿಸಿದ್ದೇನೆ. ಇದಿಷ್ಟನ್ನು ಹಾಕಿ ಟೊಮ್ಯಾಟೊ ಹೋಳುಗಳು ಸ್ವಲ್ಪ ಮೆತ್ತಗಾದಮೇಲೆ ಒಂದು ಅರ್ಧ ಹಿಡಿಯಷ್ಟು ಹೆಚ್ಚಿರುವಂತಹ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದು ಹಾಕೋದ್ರಿಂದ ಘಮ ಸಹ ತುಂಬಾ ಚೆನ್ನಾಗಿರುತ್ತೆ. ಈಗ ನೆನೆಸಿದಂತಹ ಪನ್ನೀರ್ ಏನಿದೆ, ಮೊಸರಿನಲ್ಲಿ ನಾವು ಮ್ಯಾರಿನೇಟ್ ಮಾಡೋಕೆ ಇಟ್ಟಿರುವಂತಹ ಪನ್ನೀರ್ ಮಿಶ್ರಣ ಏನಿದೆ ಅದನ್ನು ಸಹ ಇದರೊಟ್ಟಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಸ್ವಲ್ಪ ನಿಧಾನಕ್ಕೆ ಮಿಕ್ಸ್ ಮಾಡಿ. ಪನ್ನೀರ್ ಒಡೆದು ಹೋಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಮೊಸರು ಎಲ್ಲ ಎಣ್ಣೆಯಲ್ಲಿ ಹುರ್ಕೊಂಡು ಎಣ್ಣೆ ಬಿಟ್ಕೊಳ್ಳೋ ತನಕ ಇದನ್ನು ಫ್ರೈ ಮಾಡ್ಕೋಬೇಕು. ಆವಾಗ ಪರಿಮಳ ಚೆನ್ನಾಗಾಗತ್ತೆ. ಹಾಗಾಗಿ ನೋಡಿ, ನೀಟಾಗಿ ಹುರಿದಾದಮೇಲೆ ಇದಕ್ಕೊಂದು ಅರ್ಧ ಚಮಚ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಎಲ್ಲ ಕಡೆ ನಾವು ಉಪ್ಪು ಹಾಕೋದ್ರಿಂದ ಈ ಬಿರಿಯಾನಿ ಮಾಡುವಾಗ ನೀವು ಉಪ್ಪನ್ನು ಮಾತ್ರ ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ. ನೋಡಿ, ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ತಾ ಇದೆ. ಇಷ್ಟ ಆದಮೇಲೆ ನಾವು ಮಾಡಿರೋಂತಹ ಅನ್ನ ಏನಿದೆ ಆ ಅನ್ನನ ಇವಾಗ ನಾವು ಇದಕ್ಕೆ ಹಾಕ್ಕೋಬೇಕು. ಆಲ್ರೆಡಿ ಏಯ್ಟಿ ಪರ್ಸೆಂಟ್ ಇದು ಬೆಂದಿರೋದ್ರಿಂದ ಪೂರ್ತಿಯಾಗಿ ಆ ಪನ್ನೀರ್ ಮಿಶ್ರಣದ ಮೇಲೆ ಎರಡು ಲೇಯರ್ ಅನ್ನ ಬರಬೇಕು. ಆ ರೀತಿ ಅನ್ನವನ್ನು ಹಾಕ್ಕೋಬೇಕಾಗತ್ತೆ. ನಂತರ ಈ ಅನ್ನದ ಮೇಲೆ ನಾನಿವಾಗ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಸೇರಿಸ್ತಾ ಇದ್ದೇನೆ. ನಾವು ಹಾಲಿನಲ್ಲಿ ನೆನೆಸಿಟ್ಟಂತಹ ಕೇಸರಿ ಏನಿದೆ ಅದನ್ನು ಸಹ ಈ ಟೈಮ್ನಲ್ಲಿ ಹಾಕ್ಕೊಳ್ಳೋಣ. ನಾನು ಆಗಲೇ ಹೇಳಿದ ಹಾಗೆ ಇದು ಬಣ್ಣದೊಂದೇ ಅಲ್ಲ, ಒಳ್ಳೆ ಪರಿಮಳ ಸಹ ಇರುತ್ತೆ, ರುಚಿ ಸಹ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಕೇಸರಿ ಹಾಲನ್ನು ಸಹ ಹಾಕ್ಕೊಂಡು ಒಂದು ಅರ್ಧ ಚಮಚ ಬಿರಿಯಾನಿ ಪೌಡರ್ ಏನಿದೆ ಅದನ್ನು ಈ ರೀತಿ ಚಿಮ್ಕಿಸ್ತಾ ಇದ್ದೀನಿ, ಸ್ಪ್ರಿಂಕಲ್ ಮಾಡ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಘಮ ಚೆನ್ನಾಗಿರುತ್ತೆ. ಹಾಗಾಗಿ ಕಡೆಯಲ್ಲಿ ಹಾಕ್ಕೊಳ್ಳಿ. ಇದು ನಾನು ಆಗಲೇ ಹೇಳಿದಾಗೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಗರಂ ಮಸಾಲ ಪೌಡರ್ ಹಾಕ್ಕೊಂಡ್ರೂ ಆಗುತ್ತೆ. ಇವಾಗ ನಾನು ಸಿಲ್ವರ್ ಫಾಯಿಲ್ ಏನಿದೆ ಅದನ್ನು ಇದ್ರ ಮೇಲೆ ಮುಚ್ಚಿ ಅದರ ಮೇಲೆ ಈ ಹೆವಿಯಾಗಿರುವಂತಹ ಲಿಡನ್ನು ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಇದನ್ನು ದಮ್ ಮಾ ದಮ್ ಕಟ್ತಾ ಇದ್ದೀನಿ. ಸಣ್ಣ ಉರಿಯಲ್ಲಿ ಇರಲಿ, ತುಂಬ ದೊಡ್ಡ ಫ್ಲೇಮ್ನಲ್ಲಿ ಮಾಡೋದು ಬೇಡ. ಒಂದು ಹತ್ತು ನಿಮಿಷ ಇದನ್ನು ಬೇಯಿಸ್ಕೊಂಡು ಆಫ್ ಮಾಡಿ ಒಂದು ಹತ್ತು ನಿಮಿಷ ಹಾಗೆ ಬಿಸಿಯಲ್ಲಿ ಇದನ್ನು ಬಿಟ್ಬಿಡಿ. ಒಳ್ಳೆ ಪರಿಮಳ ಬರ್ತಾ ಇರುತ್ತೆ ಖಂಡಿತ. ನಿಮ್ಮ ಅಡುಗೆ ಮನೆ ತುಂಬ ಪರಿಮಳ ಹರಡತ್ತೆ. ನೋಡಿ, ಹತ್ತು ನಿಮಿಷ ಆಗಿದೆ, ಆಫ್ ಮಾಡಿ ಸಹ ಹತ್ತು ನಿಮಿಷ ಆಗಿದೆ. ಇವಾಗ ನಿಧಾನಕ್ಕೆ ಇದನ್ನು ನಾವು ತೆಕ್ಕೋಬೇಕಾಗತ್ತೆ. ಚೆನ್ನಾಗಿ ಬಿರಿಯಾನಿಯನ್ನು ಮಿಕ್ಸ್ ಮಾಡಿ ಸರ್ವ್ ಮಾಡೋದಿಲ್ಲ, ಲೇಯರ್ ಲೇಯರ್ ಆಗಿ ಬೇಕು ಅಂತಾದರೆ ಒಂದು ಕಡೆಯಿಂದ ಈ ರೀತಿ ಎತ್ತಿ ನೀವು ಸರ್ವ್ ಮಾಡ್ಕೊಳ್ಬೋದು. ಇದನ್ನು ಮೊಸರು ಬಜ್ಜಿ ಜೊತೆ ಅಥವಾ ಯಾವುದಾದ್ರೂ ಕೂರ್ಮ ಜೊತೆ ಎಲ್ಲ ಸರ್ವ್ ಮಾಡ್ಕೊಳ್ಬೋದು, ಚೆನ್ನಾಗಿರುತ್ತೆ. ನೋಡಿ, ನಮ್ಮನೇಲಿ ಈ ಥರ ಲೇಯರ್ ಲೇಯರ್ ಮಾಡಿದ್ರೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ನಿಧಾನಕ್ಕೆ ಜೆಂಟಲಾಗಿ ನಾನು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಉದುರುದ್ರಾಗಿ ಬಂದಿದೆ. ನಾವು ಕೇಸರಿಯನ್ನು ಹಾಕಿರೋದ್ರಿಂದ ಒಳ್ಳೆ ಬಣ್ಣ ಸಹ ಬಂದಿದೆ, ಒಳ್ಳೆ ಪರಿಮಳ ಸಹ ಆಗಿದೆ. ರುಚಿ ರುಚಿಯಾಗಿರುವಂತಹ ಪನೀರ್ ಬಿರಿಯಾನಿ ತಯಾರಾಯಿತು. ಮಾಡಿದ ಮೇಲೆ ಆ ಪಾತ್ರೆಯನ್ನು ಎಲ್ಲ ಪಾತ್ರೆಗಳ ಥರ ನೀಟಾಗಿ ವಾಶ್ ಮಾಡಿ ಒಣ ಬಟ್ಟೆಯಲ್ಲಿ ಒರೆಸಿ ಇಟ್ಕೊಂಡ್ರೆ ಆಯಿತು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ಬೇಕಾದರೆ ಖಂಡಿತ ಚೆಕ್ ಮಾಡ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ.
ಅಲ್ಲಿವರೆಗೂ.